ತಲೆ ಕೆಳಗ್ ಮಾಡಿ ಬಿಸಾಕೋ ರೀತಿಯಲ್ಲಿ ಈ ರೀತಿಯಲ್ಲಿ ಇದೆ ಅಂತಂದ್ರೆ ಯಾವ ಮಟ್ಟಕ್ಕೆ ನಮ್ಮ ಹಿಂದೂ ಜನಗಳು ಇಷ್ಟು ವಲ್ಸೆದ್ದೋಗಿದ್ದಾರೆ ಅನ್ನೋದನ್ನ ನನಗೆ ಹೇಳ್ಕೊಳ್ಳೋಕ್ಕೂ ಬೇಜಾರಾಗ್ತಾ ಇದೆ. BBMP ಅವ್ರು ಏನ್ ಮಾಡ್ತಿದಾರೆ ಅಲ್ಲಿಗೆ? ಎಲ್ಲಿ ಮಣ್ಣು ತಿಂತಿದಾರ ಅಥವಾ ಇವನ್ನೆಲ್ಲ ಅವರೇ ತಿನ್ಕಂತಾರ? ತಗೊಂಬಂದು Ganesha ಚೆನ್ನಾಗಿರುತ್ತೆ ಅಂತ ಹೇಳಿ ಕೂಡ್ಸೋದೇನು, ಮೆರವಣಿಗೆ ಮಾಡೋದೇನು, ಅದ್ರಲ್ಲ ಹೆಸರು ಅನ್ನದಾನ ಮಾಡೋದೇನು, ಅದೆಲ್ಲ ಆದ್ಮೇಲೆ ತಗೊಂಬಂದ್ ಬಿಸಾಕದೇನ್ರಿ ಅವ್ರ ದರಿದ್ರ ಅವ್ರಿಗೆ. ಎಷ್ಟೋ ರೀಲ್ಸ್ ಗಳನ್ನ ನೋಡಿದ್ರೆ ಮಕ್ಳಿಗೆ ಇರುವಂತ ಪ್ರೀತಿ ಗಣೇಶನ ಮೇಲೆ ಜನಗಳಿಗೆ ಹೊಟ್ಟೋಗಿದ್ದಾರೆ ರೀ. ಬೇರೆ ಧರ್ಮದವ್ರನ್ನ ನೋಡ್ರಿ, ನನ್ ನೋಡ್ರಿ, ನಾನೊಬ್ಬ ಹಿಂದೂ ಆಗಿ ಒಬ್ಬ ದೇವರನ್ನ ಪೂಜೆ ಮಾಡೋನಾಗಿ ನಾನು ನನ್ಗೆ ಇದು ನೋಡಿದ್ರೆ ಇಷ್ಟೊಂದು ಬೇಜಾರಾಗ್ತಾ ಇದೆ.
ನಾವು ಒಂದು Ganesha ಹಬ್ಬ ಅಂದ್ರೆ ಒಂದು ಒಳ್ಳೆ ಸಂಪ್ರದಾಯ, ಒಂದು ಎಲ್ಲ ಪೂಜೆ ಪುರಸ್ಕಾರಗಳು ಮಾಡ್ತೀವಿ. ಅದರಲ್ಲೂ ಕೂಡ ಈ POP ಗಣೇಶಗಳನ್ನ ಆ ಪ್ರತಿಷ್ಠಾಪನೆ ಮಾಡಬಾರ್ದು ಅಂತ ಹೇಳಿ BBMP ಆದ ರೂಲ್ಸ್ ಇದೆ. ಸೊ ಹಾಗಾಗಿ ಇಲ್ಲಿ ನೋಡ್ತಿರ್ಬೋದು ನಾವು, ಇಲ್ಲಿ ಸಾಲು ಸಾಲಾಗಿ ಈ POP ಗಣೇಶನ ಹೆಂಗಂದ್ರೆ ಹಂಗೆ ಬಿಸಾಕಿರುವಂತದ್ದು. ಸೊ ಇಲ್ಲಿನ ನೀವು ನಾಗರಿಕರಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀವಿ ಇದ್ರ ಬಗ್ಗೆ?
ಮೊದಲನೇದಾಗಿ ನಮ್ಮ ಹಿಂದೂ ಜನಗಳಿಗೆ ನಾನು ನಮಸ್ಕಾರ ಹೇಳೋದಕ್ಕೆ ಭಾರಿ ಬೇಜಾರಾಗ್ತಾ ಇದೆ. ಇಷ್ಟು ಮಟ್ಟಿಗೆ ನಮ್ಮ ಹಿಂದೂ ದೇವರುಗಳನ್ನ ತಲೆ ಕೆಳಗ್ ಮಾಡಿ ಬಿಸಾಕೋ ರೀತಿಯಲ್ಲಿ ಈ ರೀತಿಯಲ್ಲಿ ಇದೆ ಅಂತಂದ್ರೆ ಯಾವ ಮಟ್ಟಕ್ಕೆ ನಮ್ಮ ಹಿಂದೂ ಜನಗಳು ಇಷ್ಟು ವಲ್ಸೆದ್ದೋಗಿದ್ದಾರೆ ಅನ್ನೋದನ್ನ ನನಗೆ ಹೇಳ್ಕೊಳ್ಳೋಕ್ಕೂ ಬೇಜಾರಾಗ್ತಾ ಇದೆ. ಮೊದಲನೇದಾಗಿ BBMP ಅವ್ರಿಗೆ ಹೇಳ್ತೀನಿ, BBMP ಅವರು POP ಗಣೇಶನ್ ಯಾಕಾದ್ರೂ ಮಾಡಕ್ ಬಿಟ್ರು? ಈಗ ಪುಷ್ಕರಣೆ ಮಾಡಕ್ ಆಗೋದಿಲ್ಲ ಅಂತ ಹೇಳಿ ಅಲ್ಲೊಂದು ಬೋರ್ಡ್ ಹಾಕಿದ್ದಾರೆ. ಆಮೇಲೆ ಅದೊಂದು ಬೋರ್ಡ್ ಓದಿ BBMP signal ಅದು ಆ ಸಿಂಬಲ್ ಕೂಡ ಹಾಕಿದ್ದಾರೆ. ಮೊದ್ಲೇ POP ಗಣೇಶಗಳನ್ನ ಮಾಡಬೇಡಿ ಅಂತ ಬ್ಯಾನ್ ಮಾಡಿದ್ದಾರೆ. BBMP ಅವ್ರು ಏನ್ ಮಾಡ್ತಿದಾರೆ ಅಲ್ಲಿಗೆ? ಎಲ್ಲಿ ಮಣ್ಣು ತಿಂತಿದಾರ ಅಥವಾ ಇವನ್ನೆಲ್ಲ ಅವರೇ ತಿನ್ಕಂತಾರ? ಒಂದೇನ್ ಬೇಡವೇನ್ರಿ ಅವ್ರಿಗೆ? ಅದಾಗ್ಲಿ, POP ಗಣೇಶನ ಮಾಡ್ಬೇಕಾದ್ರೆ ಅದನ್ನು ಪರಿಶೀಲನೆ ಮಾಡಿ ತಗೊಂಬಂದು Ganesha ಚೆನ್ನಾಗಿರುತ್ತೆ ಅಂತ ಹೇಳಿ ಕೂಡ್ಸೋದೇನು, ಮೆರವಣಿಗೆ ಮಾಡೋದೇನು, ಅದ್ರಲ್ಲ ಹೆಸರು ಅನ್ನದಾನ ಮಾಡೋದೇನು, ಅದೆಲ್ಲ ಆದ್ಮೇಲೆ ತಗೊಂಬಂದ್ ಬಿಸಾಕದೇನ್ರಿ ಅವ್ರ ದರಿದ್ರ ಅವ್ರಿಗೆ. ಹಾ, ತೋರ್ಸಿ ಅವ್ರಿಗೊಂದು ತೋರ್ಸ್ರಿ, ತೋರ್ಸಿ ಅವನ್ನ. ಹಾ, ಎಷ್ಟು ಚೆನ್ನಾಗಿದೆ ನೋಡ್ರಿ ಆ ಗಣಪತಿ, ಎಷ್ಟು ಚೆನ್ನಾಗಿದೆ ಆ ಗಣಪತಿ. ಆ ಗಣಪತಿನ ಈಗ ಏನ್ ಮಾಡ್ತೀಯ, ಏನೋ ಮಾಡ್ತೀಯ ಅದನ್ನ ಮನೆಗೆ ಎತ್ಕೊಂಡು ಹೋಗಿ ಏನ್ ಮಾಡ್ತೀಯ?
ಏನ್ ಮಾಡ್ತೀಯ ಪುಟ್ಟ ಗಣಪತಿನ?
ಕುಣಿಸ್ತೀನಿ, ಮನೆಗೆ ಎತ್ಕೊಂಡೋಗಿ ಕುಣಿಸ್ತೀನಿ.
ಏನ್ ಮಾಡ್ತೀಯ ಗಣಪತಿ? ಎಲ್ಲಿತ್ತು ಗಣಪತಿ ಅದು?
ಇಲ್ಲಿ ಬಿದ್ದಿತ್ತು,
ಬಿದ್ದಿತ್ತಾ? ಎಲ್ಲಿ ಬಿದ್ದಿತ್ತು?
ಅಲ್ಲಿ ಒಳಗಡೆ.
ಸೊ ಅಂದ್ರೆ ಬಿದ್ದಿತ್ತಂದ್ರೆ ಹಂಗೆ ಸುಮ್ನೆ ಬಿಸಾಕಿದ್ರ?
ಬಿಸಾಕಿದ್ರು.
ಓಕೆ, ಇವಾಗ ನೀನ್ ಮನೆಗೆ ಎತ್ಕೊಂಡೋಗಿ ನೀನ್ ಪೂಜೆ ಮಾಡ್ತಾ ಇದ್ದಾನಾ?
ಹಾ, ಪೂಜೆ ಮಾಡ್ತೀನಿ ಮನೆಗೆ ಎತ್ಕೊಂಡೋಗಿ.
ಏನ್ ಮಾಡ್ತೀಯ ಮನೆಗೆ ಎತ್ಕೊಂಡೋಗಿ? ಯಾಕೆ ಪೂಜೆ ಮಾಡ್ಬೇಕನ್ಸ ಮನೆಗೆ ಎತ್ಕೊಂಡೋಗಿ? ನಿನಗೆ ಬೇಜಾರಾಯ್ತ ಅದು ನೋಡಿ, ಬಿಸಾಕಿದ ರೀತಿ ನೋಡಿ.
ಹಾ.
ಓಕೆ,
ಈ ಹುಡುಗನ್ಗೆ ಇರೋ ಅಂತದ್ದು ಅದ್ರ ಮೇಲೆ ಇರೋ ಪ್ರೀತಿ ಅಂತ ಇರೋದು ಈಗ ನೋಡ್ತಾ ಇದೀವಿ. ಎಷ್ಟೋ ರೀಲ್ಸ್ ಗಳನ್ನ ನೋಡಿದ್ರೆ ಮಕ್ಳಿಗೆ ಇರುವಂತ ಪ್ರೀತಿ ಗಣೇಶನ ಮೇಲೆ ಜನಗಳಿಗೆ ಹೊಟ್ಟೋಗಿದ್ದಾರೆ ರೀ. ಬೇರೆ ಧರ್ಮದವ್ರನ್ನ ನೋಡ್ರಿ, ಅವ್ರದ್ದು ಒಂದು ಫ್ಲಾಗ್ ಏನೋ ರೋಡ್ ಮೇಲೆ ಬಿದ್ದಿರುತ್ತೆ ಅಂದ್ರೆ, ಅವ್ರದ್ದು ಯಾವ್ದಾದ್ರು ಒಂದು ದೇವರು ಫೋಟೋ ಕಟೌಟ್ ಎಲ್ಲಾದ್ರೂ ಜಾಗದಲ್ಲಿ ಕಸದಾಜ ಬಿದ್ದಿರುತ್ತೆ ಅಂದ್ರೆ ನಮ್ ಹಿಂದೂಗಳಿಗೆ ಬುದ್ಧಿ ಬೇಡವಾ? ಏನ್ ದರಿದ್ರ ಹಿಡ್ದಿದ್ಯಾ ಅವ್ರಿಗೆ? ತಲೆಗಿಲೆ ಏನಾರು ಕೆಟ್ಟಿದ್ಯಾ ಅವ್ರಿಗೆ? ಈ ತರನ ಹಂಗಾಗಿ ಕಣ್ರಿ ನಮ್ಮ ಇಂಡಿಯಾದಲ್ಲಿ, ಈ ಭಾರತದಲ್ಲಿ ಹಿಂದೂಗಳು ಜಾತಿ ಜಾತಿಯಿಂದ ಹೊಡ್ಕೊಂಡ್ ಗಿಂಗ್ ಅಧ್ವಾನ ಆಗಿರೋದು ಇದೊಂದೇ.
ಹಾಗಾದ್ರೆ ನನ್ನ ಪ್ರಶ್ನೆ ಅಂದ್ರೆ, ಸೊ ಯಾವ ಒಂದು ಕಾಟಾಚಾರಕ್ಕೆ ಆಚರಣೆಗಳು ಮಾಡೋದಂತ ಇದನ್ನೆಲ್ಲ?
ಅದೇ ಇದು ಒಂದೇ ಇದ್ದಿದ್ದು, ಎಲ್ಲ ಒಗ್ಗೂಡಿ ಮಾಡುವಂತಹ, ಜಾತಿ ನೋಡದೆ ಮಾಡುವಂತಹ ಒಂದು ಹಬ್ಬ ಅಂತ ಇದ್ದಿದ್ದು ಇದೊಂದೇ. ಅದನ್ನು ಹಾಳು ಮಾಡ್ಬಿಟ್ರು. ತಲೆ ಕೆಳಗಾಗ್ಬಿದ್ದಿದೆ ಕಣ್ರಿ. ಏನ್ರಿ ನನ್ ನೋಡ್ರಿ, ನಾನೊಬ್ಬ ಹಿಂದೂ ಆಗಿ, ಒಬ್ಬ ದೇವರನ್ನು ಪೂಜೆ ಮಾಡೋನಾಗಿ ನನ್ಗೆ ಇದು ನೋಡಿದ್ರೆ ಇಷ್ಟೊಂದು ಬೇಜಾರಾಗ್ತಾ ಇದೆ. POP ಪುಷ್ಕರಣೆ ಮಾಡಲ್ಲ ಸರಿ ರೀ, ಯಾಕ್ರಿ ಮಾಡಕ್ ಬಿಡ್ಬೇಕಾಗಿತ್ತು ಇದನ್ನ? ಬುದ್ಧಿ ಬೇಡವೇನ್ರಿ ಅವ್ರಿಗೆ? ಅದ್ ನನ್ಗೆ ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ನಾವು ಸರಿ ಅಥವಾ ಬೇರೆಯವ್ರು ಸರಿ ಅನ್ನೋದು ನನ್ಗೆ ಗೊತ್ತಿಲ್ಲ. ಆದ್ರೆ ಈ ರೀತಿ ನಡು ಬೀದಿಯಲ್ಲಿ ತಲೆ ಕೆಳಗ್ ಮಾಡಿ ಈ ತರ ಹಾಕಿದಾರಲ್ವ ಗಣಪತಿನ ತಗೊಂಬಂದು, ಇವ್ರಿಗೆಲ್ರಿಗೂ ನನ್ನ ಧಿಕ್ಕಾರ ಇರ್ಲಿ. ಇವ್ರಿಗೆಲ್ಲ ಏನ್ರಲ್ಲಿ ಹೊಡೆದ್ರು, ಯಾವ್ದ್ರಲ್ಲಿ ಹೊಡೆದ್ರು ಬುದ್ಧಿ ಬರಲ್ಲ. ಇವರು ಮನೆ ಏಳಿಗೆ ಆಗುತ್ತೋ ಇಲ್ವೋ ಅನ್ನೋದು ನನ್ಗೂ ಗೊತ್ತಿಲ್ಲ. ಥೋ, ಆ ದರಿದ್ರ ಇವರೆಲ್ಲ ಬಿಟ್ಟು ತೊಲಗ್ಬೇಕ್ರಿ ನಮ್ಮ ಭಾರತದಿಂದ. ಈ ತರ ದರಿದ್ರದವ್ರು ಇರಬಾರ್ದು ರೀ ನಮ್ಗೆ ಇಲ್ಲಿ. First of all POP ಗಣೇಶಗಳನ್ನು ban ಮಾಡಿದ್ದಾರೆ. ಬ್ಯಾನ್ ಮಾಡಿದ್ರೆ ಈ ಬೋರ್ಡ್ ಹಾಕ್ಬೇಕಾ? ಅಲ್ಲಿಗೆ BBMP ಅವ್ರು ಏನಾದ್ರು ಒಂದು ಅಧಿಕಾರವನ್ನ ನಾನು ಈ ತರ ಮಾಡ್ಬೇಕಂತ ತಗೊಂಬಂದ್ರೆ ಹಂಗಾರೆ ಅವ್ರ ಮಾತು ಏನು ಕೇಳೋದು ಅಂತದ್ದು, ಅವ್ರದ್ದು ಪಾಲಿಸುವಂತದ್ದು ಏನು ಇಲ್ವೋ? ಹೆಂಗ್ ಬೇಕಾದ್ರೆ ಉಚ್ಚಾಟೆ ಹೆಂಗ್ ಬೇಕಾದ್ರೆ ಇರ್ಬೋದು. ನಾವ್ ಇರ್ತೀವಿ ತಗೊಳ್ಳಿ. ಹಾಗಾದ್ರೆ ಹೇಳದ್ಮೇಲೆ ಬಿಡಬಾರ್ದು. POP ಗಣೇಶನ್ ಎಲ್ಲಿದ್ರು ಬಿಡಬಾರ್ದು.
ಬಿಡಬಾರ್ದು.
ಪರ್ಮಿಷನ್ ಕೊಡ್ತಾರಲ್ವಾ? ಕೊಡ್ತಾರ ತಾನೆ ಪರ್ಮಿಷನ್?
ಹೌದು.
ಪರ್ಮಿಷನ್ ಕೊಡ್ಬೇಕಾದ್ರೆ POP ನ ಇದು ಮಣ್ಣಿಂದ ಅಂತ ಅವ್ರು ಕೇಳಿ ಅಥವಾ ಪರಿಶೀಲನೆ ಮಾಡ್ಬೇಕು ತಾನೆ. ಆಮೇಲೆ Ganesha ಕೂರ್ಸಕ್ ಬಿಡ್ಬೇಕು.
ಈ ತರ ಬೋರ್ಡ್ ಹಾಕಿನೂ ತಿರ್ಗಾ ಹಾಕ್ತಾರಂದ್ರೆ
ಅದ್ ಕೆಟ್ಟೋಗಿದೆ ರೀ, ನಮ್ ಹಿಂದೂಗಳ ತಲೆ ಕೆಟ್ಟೋಗಿದೆ ರೀ. ಏನ್ ಹೇಳಿ, ನಮ್ ಹಿಂದೂಗಳ ತಲೆ ಕೆಟ್ಟೋಗಿದೆ. ಆ ಮಟ್ಟಕ್ಕೆ ಹೋಗ್ಬಿಟ್ಟಿದೆ. ಒಟ್ನಲ್ಲಿ ಕುಡ್ದು ಬಿಡ್ಬೇಕು, ಮೆರೆದು ಬಿಡ್ಬೇಕು, ಅಳ್ದು ಬಿಡ್ಬೇಕು, ಆಟ ಆಡ್ಬಿಡ್ಬೇಕು, ಅಷ್ಟೇ ಮುಗ್ದೋಯ್ತು. ತಗೊಂಬಂದ್ ಇಲ್ಲಿ ಎಸ್ದು ಬಿಡ್ಬೇಕು. ಥೋ, ನಾಚಿಕೆಟ್ಟವ.